Welcome to Sukum Fashions. ಇವತ್ತು ನಾನು ಸೀರೆಗೆ ಪಿಕೋ ಪಾಲ್ ಹಾಗೂ ಅದ್ರ ಜೊತೆ ಹೆಮ್ಮಿಂಗ್ ಯಾವ ಥರ ಮಾಡೋದಂತ ಹೇಳ್ತಾ ಇದ್ದೀನಿ, ನೋಡೋಣ ಬನ್ನಿ. ಮೊದಲು ನಾವಿಲ್ಲಿ ಇವಾಗ ನಾ ತೋರಿಸ್ತಾರ ಇದು ಇದು ಸ್ಟಿಚ್ಚಿಂಗ್ ಫುಟ್ಸ್. ಇದನ್ನು ನಾವು ಚೇಂಜ್ ಮಾಡಿಕೊಂಡು ಪಿಕೋ ಫಾಲ್ ಯಾವ ಥರ ಹಾಕೋದಂತ ಹೇಳ್ತಾ ಇದ್ದೀನಿ. ಇದು ಪಿಕೋ ಫಾಲ್ ಫೂಟು. ಇದನ್ನು ನಾವು ಚೇಂಜ್ ಮಾಡ್ಕೋಬೇಕಾಗತ್ತೆ. ನಾವು ಬಟ್ಟೆ ಹೊಲಿಬೇಕಂದ್ರೆ ಈ ಫೂಟ್ ಇಲ್ಲಿ ಹೊಡಿ ಹೊಲಿತೇವೆ. ಹಾಗೆ ನಾವು ಪಿಕೋ ಫಾಲ್ ಮಾಡ್ಬೇಕಂದ್ರೆ ಇದು ಚೇಂಜ್ ಮಾಡಿಬಿಟ್ಟು ಇಲ್ಲಿ ಕಾಣಿಸ್ತಿರ್ತೈತಲ್ಲ, ಇದರಲ್ಲಿ ಹೊಲಿತೇವೆ. ನಾವು ಬಟ್ಟೆ ಹೊಲಿಬೇಕಂದ್ರೆ ಜೀರೋ ಸೈಜಲ್ಲಿ ಇಟ್ಕೊತೀವಿ. ಹಾಗೆ ನಾವು ಪಿಕೋ ಫಾಲ್ ಮಾಡ್ಬೇಕಂದ್ರೆ ಇದು ನಾವು ಸೈಜ್ ಚೇಂಜ್ ಮಾಡ್ಕೋಬೇಕಾಗತ್ತೆ. ನಾವು ಪಿಕೋ ಫಾಲಿಗೆ ಎರಡೂವರೆ ಇಂಚ್ ಇಟ್ಕೋತಾ ಇದ್ದೀವಿ. ಇಟ್ಕೊಂಡ್ಬಿಟ್ಟು ಇಲ್ಲಿ ನಟ್ ಐತಲ್ಲ, ಈ ನಟ್ಟನ್ನು ನಾವು ಇಲ್ಲಿ ಟೈಟ್ ಮಾಡ್ಕೋಬೇಕಾಗತ್ತೆ. ಈ ಥರ ನಟ್ ಟೈಟ್ ಮಾಡ್ಕೊಂಡ್ರೆ ನಮ್ಗೆ ಪಿಕೋ ಫಾಲ್ ಅನ್ನೋದು ನೀಟಾಗಿ ಬರುತ್ತೆ. ನೋಡಿ, ಎರಡೂವರೆ ಇಂಚಿಗೆ ನಾನಿಲ್ಲೇ ಸೆಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾವು ಇದೇನು ಹೊಲಿಗೆ ಟಿಬ್ಬಿ ಇರುತ್ತಲ್ಲ, ಇದನ್ನು ನಾವು ಎರಡೂವರೆಯಿಂದ ಮೂರು ಇಂಚಿಗೆ ನಾವು ಕೆಳಗೆ ಇಳಿಸ್ಕೊಂಬಿಡೋಣ. ಈ ಥರ ಸೆಟ್ಟಿಂಗ್ ಮಾಡಿಕೊಂಡು ನಾವು ಪಿಕೋ ಫಾಲ್ ಮಾಡ್ಕೋಬೇಕಾಗತ್ತೆ. ಅಂದ್ರೆ ನಮ್ಗೆ ಪಿಕೋ ಫಾಲ್ ಮಾಡ್ಬೇಕಂದ್ರೆ ತುಂಬ ನೀಟಾಗಿ ಬರುತ್ತೆ. ಇವೆರಡು ಸೆಟ್ಟಿಂಗ್ ಮಾಡ್ಕೊಂಡಿದ್ಮೇಲೆ ನಾವು ಇವಾಗ ನೆಕ್ಸ್ಟ್ ನಾನು ಪೀಕೋ ಯಾವ ಥರ ಹಾಕೋದಂತ ತೋರಿಸ್ತೇನೆ. ಇದು ಸೀರೆ ಅಂಚೇನಿರುತ್ತಲ್ಲ, ಇದನ್ನು ನೀಟಾಗಿ ನಾವು ಕಟ್ ಮಾಡಿ ಇಟ್ಕೊಂಡಿದ್ಮೇಲೆ ನಾವೇನು ಪೀಕೋದು ಫೂಟ್ ಹಾಕಿರ್ತೇವಲ್ಲ, ಅಲ್ಲಿಂದ ಸ್ವಲ್ಪ ನಾವು ಮಡಚಿಬಿಟ್ಟು ಇದು ಜಿಗ್ಜಾಗ್ ಟೈಪ್ ಆ ಕಡೆ ಈ ಕಡೆ ನಾವು ಸೆಟ್ಟಿಂಗ್ ಮಾಡೇವಲ್ಲ, ಆ ಟೈಪ್ ನಮ್ಗೆ ಪೀಕೋ ಸ್ಟಿಚಿಂಗ್ ಅನ್ನೋದು ಬೀಳುತ್ತೆ. ನೋಡಿ, ಈ ಥರ ಹಿಂದೊಂದು ಕೈ ಇಟ್ಬಿಟ್ಟು ಲೈಟಾಗಿ ನಾವು ಜಕ್ಕೋತ ಬರಬೇಕಾಗತ್ತೆ. ಅಂದ್ರೆ ನಮ್ಗೆ ಪೀಕೋ ಅನ್ನೋದು ತುಂಬ ನೀಟಾಗಿ ಬರುತ್ತೆ. ನೋಡಿ, ಇದೇ ಥರ ನಾವು ಒಂದು ಲೆವೆಲ್ಗೆ ಸೂಜಿಯಲ್ಲಿ ಅರ್ಬಿ ಬಿಡ್ತಾ ಹೋಗ್ಬೇಕು. ಹಾಗೆ ಒಂದು ಕೈಲಿ ಹಿಂದೆ ಸ್ಲೋ ಆಗಿ ನಾವು ಬಟ್ಟೆನ ಜಗ್ತಾ ಹೋಗ್ಬೇಕು. ಅಂದ್ರೆ ನಮ್ಗೆ ನೀಟಾಗಿ ಪಿಕೋ ಅನ್ನೋದು ಬರುತ್ತೆ. ನಾವು ಹಂಗೆ ಸುಮ್ಮನೆ ಹೊಲ್ಕೋತ ಹೋದ್ರೆ ನಮ್ಗೆ ಬಟ್ಟೆ ಅನ್ನೋದು ಎಳ್ದಂಗೆ ಆಗುತ್ತೆ. ಹೊಲ್ ಲಾಸ್ಟಿಗೆ ಜಾಸ್ತಿ ಬಟ್ಟೆ ಅನ್ನೋದು ಬಂದುಬಿಡುತ್ತೆ. ಅವಾಗ ಏನು ಮಾಡೋಕ್ಕಾಗಲ್ಲ. ಈಗ ಸ್ಟಾರ್ಟಿಂಗ್ ಇದ್ದಾಗ ನೋಡಿ, ಹಿಂದೆ ಒಂದು ಕೈಲೇ ನಾವು ಈ ಥರ ಸ್ಲೈಟಾಗಿ ಬಟ್ಟೆ ಜಕ್ಕೋತ ಮುಂದೆ ಒಂದೇ ಲೆವೆಲ್ಗೆ ನಾವು ಬಟ್ಟೆನ ಸೂಜಿ ಕೊಟ್ಕೋತ ಹೋದ್ರೆ ನಮ್ಗೆ ಒಂದೇ ಲೆವೆಲಲ್ಲಿ ನಮ್ಗೆ ಪಿಕೋ ಅನ್ನೋದು ತುಂಬಾ ನೀಟಾಗಿ ಬರುತ್ತೆ. ನೋಡಿ, ಈ ಥರ ಪೂರ್ತಿಯಾಗಿ ಸೀರೆನ ನಾವು ಇದೇ ಥರನ ಮಾಡ್ಕೋತ ಹೋಗ್ಬೇಕಾಗತ್ತೆ. ಅಂದ್ರೆ ನಮ್ಗೆ ಪಿಕೋ ಅನ್ನೋದು ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಈ ಥರ ಒಂದೇ ಲೆವೆಲ್ಗೆ ನಾವು ಬಟ್ಟೆನ ಬಿಡ್ತಾ ಹೋಗ್ಬೇಕು. ಹಿಂದೆ ಒಂದು ಕೈಲಿ ಲೈಟಾಗಿ ಜಗ್ತಾ ಹೋಗ್ಬೇಕು. ಇದು ಇವೆರಡನ್ನು ನೀವು ಮೈಂಡಲ್ಲಿ ಇಟ್ಕೊಂಡು ನಾವು ಪೀಕೋ ಮಾಡಿದರೆ ತುಂಬ ನಮ್ಗೆ ಪೀಕೋ ನೀಟಾಗಿ ಬರುತ್ತೆ. ನೋಡಿ, ಬಟ್ಟೆ ನಮ್ಗೆ ಎಲ್ಲಿ ಜಾಸ್ತಿ ಅನ್ನೋದು ಬರ್ತಾಯಿಲ್ಲ, ಕೈಯಲ್ಲಿ ಅಷ್ಟು ಒಂದೇ ಲೆವೆಲ್ಗೆ ನಮ್ಗೆ ನೀಟಾಗಿ ಬಟ್ಟೆ ಬಂದಿದೆ. ನಾವು ಹಿಂದೆ ಜಗ್ಲಿಲ್ಲ ಅಂದ್ರೆ ಬಟ್ಟೆ ಜಾಸ್ತಿ ಬಂದ್ರೆ ನಮಗಿಲ್ಲಿ ಲಾಸ್ಟಿಗೆ ಬಟ್ಟೆ ಜಗ್ಗದಂಗಾಗಿ ನೀಟಾಗಿ ನಮಗೆ ಪೀಕೋ ಅನ್ನೋದು ಬರೋದಿಲ್ಲ. ಈ ಥರ ಲಾಸ್ಟಿಗೆ ಒಂದು ಸ್ವಲ್ಪ ರಫ್ ಹಾಕ್ಕೊಂಬಿಡೋಣ. ಇವಾಗ ನೋಡಿ, ನಾವು ಮಾಡಿರೋ ಪೀಕೋ ಎಷ್ಟು ನೀಟಾಗಿ ಬಂದಿದೆ ಅಂತ ನೋಡಿ. ಒಂದೇ ಲೆವೆಲ್ಗೆ ನಮಗೆ ನೀಟಾಗಿರೋ ಒಂದು ಪೀಕೋ ಯಾವ ಥರ ಬಂದಿದೆ ಅಂತ ನೋಡಿ. ಇದೇ ಥರನ ನಾವು ಎರಡೂ ಕಡೆ ಸೀರೆ ಅಂಚಿಗೆ ಪೀಕೋ ಮಾಡ್ಕೋಬೋದು. ಇವಾಗ ಪೀಕೋ ಯಾವ ಥರ ಹಾಕಿದ್ದೀನಿ ಅಂತ ತೋರಿಸಿದ್ದೀನಿ. ಇವಾಗ ನೆಕ್ಸ್ಟ್ ಏನೈತಲ್ಲ, ಇದೇ ಸೀರೆಗೆ ನಾನು ಪಾಲ್ ಯಾವ ಥರ ಹಾಕೋದಂತ ಹೇಳ್ತಾ ಇದ್ದೇನೆ. ಇಲ್ಲೇ ಹನ್ನೊಂದರಿಂದ ಹನ್ನೆರಡು ಇಂಚ್ವರೆಗೂ ನಾವು ಸೀರೆ ಉಡುಪದ ಏನಿರುತ್ತಲ್ಲ ಅದನ್ನು ಉಲ್ಟಾಗಿ ಇಟ್ಕೋಬೇಕಾಗತ್ತೆ. ನಾವು ನೋಡ್ಕೊಂಬಿಟ್ಟು ಉಲ್ಟಾ ಸೀದಾ ನೋಡ್ಕೊಂಬಿಟ್ಟು
ಹದಿನಾಲ್ಕು ಇಂಚ್ ಗ್ಯಾಪ್ವರೆಗೂ ನಾವು ಇಟ್ಕೋಬಹುದು.
ಸೀದಾ ಇರೋದು ಕೆಳಗೆ ಮಾಡ್ಕೋಬೇಕು. ಹಾಗೆ ಉಲ್ಟಾ ಜರಿ ಏನು ಬಂದಿರ್ತೈತಲ್ಲ ಅದನ್ನು ಮೇಲೆ ಮಾಡಿಕೊಂಡು ಈ ಥರ ಪಾಲ್ಸ್ ತೊಗೊಂಡು ಇದನ್ನು ನಾವೇನು ಮಾರ್ಕ್ ಮಾಡಿರ್ತೀವಲ್ಲ ಹದಿನಾಲ್ಕು ಇಂಚಿಗೆ ಅಲ್ಲಿಗೆ ಇಟ್ಬಿಟ್ಟು ಕೆಳಗೆ ಒಂದು ಅರ್ಧ ಇಂಚ್ ಮಡಚ್ಬಿಟ್ಟು ಇದನ್ನು ನಾವೇನು ಪೀಕೋಗೆ ಸಟ್ಟಿಂಗ್ ಇಟ್ಕೊಂಡಿರ್ತೀವಲ್ಲ ಅದೇ ಸಟ್ಟಿಂಗನ್ನ ನಾನಿಲ್ಲಿ ಫಾಲಿಗೂ ಅದೇ ಸಟ್ಟಿಂಗನ್ನ ತೋರಿಸ್ತಾ ಇದ್ದೀನಿ. ಸೇಮ್ ಅದೇ ಮೆಥಡಲ್ಲೇ ನಾನಿಲ್ಲಿ ಫಾಲ್ಸ್ ಹಚ್ಕೋತಾ ಇದ್ದೀನಿ. ನೋಡಿ, ಉಲ್ಟಾ ಸೀದಾ ನೋಡ್ಕೊಂಬಿಟ್ಟು ಯಾವ ಥರ ನಾನಿಲ್ಲಿ ಫಾಲ್ ಹಚ್ಚೋದಂತ ತೋರಿಸ್ತಾ ಇದ್ದೀನಿ. ನಾವು ಇದನ್ನು ಸ್ವಲ್ಪ ಹಿಂದೆ ಜಕ್ಕೋತ ಒಂದೇ ಲೆವೆಲ್ಗೆ ಹೊಲಿಗೆ ಹಾಕ್ಕೋತ ಬರಬೇಕಾಗತ್ತೆ. ಯಾಕಂದ್ರೆ ಇದನ್ನು ಸ್ವಲ್ಪ ನಾವು ಜಗ್ಲಿಲ್ಲ ಅಂದ್ರೆ ಇದು ನಾವೇನು ಫಾಲ್ ಹಚ್ಚಾತೇವಲ್ಲ ಇದು ಬಟ್ಟೆ ಲಾಸ್ಟಿಗೆ ಜಾಸ್ತಿ ಬಂದಂಗೆ ಆಗ್ಬಿಡುತ್ತೆ. ಈ ಥರ ನಾವು ಸ್ಟಿಚಿಂಗ್ ಮಾಡ್ಕೋತ ಹಿಂದೆ ಸ್ವಲ್ಪ ಲೈಟಾಗಿ ನಾವು ಜಕ್ಕೋತ ಬಂದ್ರೆ ನಮ್ಗೆ ಸೀರೆ ಜೊತೆನೇ ಫಾಲ್ ತುಂಬ ನೀಟಾಗಿ ಒಂದೇ ಲೆವೆಲ್ಗೆ ಬರುತ್ತೆ. ನಾವು ಯಾವ ಥರ ಪೀಕೋ ಮಾಡೋದು ತೋರಿಸಿದ್ದೇನಲ್ಲ ಅದೇ ಥರನ ಇದನ್ನು ಫಾಲನ್ನು ಒಂದೇ ಲೆವೆಲ್ಗೆ ಸಣ್ಣಗೆ ನಾವು ಹೊಲಿಗೆ ಹಾಕ್ಕೋತ ಇದನ್ನು ಜಕ್ಕೋತ ಬರಬೇಕಾಗತ್ತೆ. ನೀಟಾಗಿ ಮಾಡ್ಕೋತ ಹೊಲಿಬೇಕಾಗತ್ತೆ. ಅಂದ್ರೆ ನಮ್ಗೆ ಸೀರೆ ಫಾಲು ಹೆಚ್ಚು ಕಡಿಮೆ ಆಗೋದಿಲ್ಲ. ಒಂದೇ ಲೆವೆಲ್ಗೆ ನಮ್ಗೆ ನೀರಿಗೆ ಅನ್ನೋದು ಬರೋದಿಲ್ಲ. ಇದರಲ್ಲಿ ನೀಟಾಗಿ ಈ ಥರ ಸಾಪಾಗಿ ಮಾಡ್ಕೋತ ನಾವು ಸ್ಟಿಚಿಂಗ್ ಮಾಡ್ಕೋಬೇಕಾಗತ್ತೆ. ಅಂದ್ರೆ ನಮ್ಗೆ ಫಾಲ್ಸ್ ಅನ್ನೋದು ತುಂಬ ನೀಟಾಗಿ ಬರುತ್ತೆ. ನೋಡಿ, ಇದೇ ಥರ ಒಂದು ಲೆವೆಲ್ಗೆ ನೀಟಾಗಿ ಹೊಲಿಗೆ ಹಾಕ್ಕೋತ ಬರಬೇಕಾಗತ್ತೆ. ನಾವು ಹೊರಗಡೆ ಹೋಗಿ ಪೀಕೋ ಪಾಲ್ ಮಾಡ್ಸೋಕಿನ್ನ ಇದೇ ಥರ ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ನಮ್ಗೆ ತುಂಬಾ ಅನುಕೂಲ ಆಗುತ್ತೆ. ಇದು ಒಂದು ದಿನಕ್ಕೆ ಹತ್ತರಿಂದ ನಾವು ಹದಿನೈದು ಸೀರೆವರೆಗೂ ನಾವು ಪೀಕೋ ಪಾಲನ್ನು ಮಾಡ್ಬೋದು. ಇದರಲ್ಲೇ ನಾವು ಬ್ಲೌಸ್ ಏನು ಸ್ಟಿಚಿಂಗ್ ಮಾಡ್ತೇವಲ್ಲ ಆದ ದುಡ್ಡನ್ನು ನಾವು ಇದರಲ್ಲೇ ತೆಗಿಬೋದು. ಇದು ತುಂಬಾ ನಮ್ಗೆ ಟೈಮ್ ಸೇವ್ ಆಗುತ್ತೆ. ಈ ಥರ ಒಮ್ಮೆ ಸೆಟ್ಟಿಂಗ್ ಮಾಡಿಕೊಂಡು ಒಂದು ಎಂಟರಿಂದ ಹತ್ತು ಸೀರೆ ನಾವು ಪೀಕೋ ಪಾಲನ್ನು ಮಾಡ್ಕೋಬೋದು. ನೋಡಿ, ಈ ಥರ ಸ್ಟಿಚಿಂಗ್ ಮಾಡ್ಕೊಂಬಿಟ್ಟು ಲಾಸ್ಟ್ ಒಂದು ಅರ್ಧ ಇಂಚ್ ಈ ಥರ ಮಡ್ಚ್ಕೊಂಬಿಡೋಣ. ಮಡ್ಚ್ಕೊಂಡು ನಾವು ಎಡ್ಜಿಗೆ ಏನೈತಲ್ಲ ಒಂದು ಸ್ವಲ್ಪ ಎಡ್ಜಿಗೆ ರಫ್ ಮಾಡ್ಕೋಬೇಕಾಗತ್ತೆ. ಈ ಥರ ರಫ್ ಮಾಡ್ಕೊಂಬಿಟ್ಟು ಇದು ನಿಮ್ಗೆ ಹಂಗೆ ಹೆಮ್ಮಿಂಗ್ ಹಾಕ್ಬೇಕಂದ್ರೆ ಫಾಲ್ಸ್ ಅನ್ನೋದು ಸ್ವಲ್ಪ ಹೆಚ್ಚು ಕಡಿಮೆ ಸರಿದಾಡುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ದೊಡ್ಡ ಸ್ಟಿಚ್ ಹಾಕ್ತಾಯಿದ್ದೀನಿ. ಈ ಸ್ಟಿಚ್ ಏನೈತಲ್ಲ ನಾವು ಹೆಮ್ಮಿಂಗ್ ಮಾಡ್ಕೊಂಡಿದ್ಮೇಲೆ ಇದನ್ನ ಬಿಚ್ಕೋಬೋದು. ಇಲ್ಪ ನಮ್ಗೆ ಸ್ವಲ್ಪ ರೂಢಿ ಐತೆ ಅಂದ್ರೆ ನಾವು ಇದು ದೊಡ್ಡ ಸ್ಟಿಚ್ ಹಾಕ್ತೇನೆ ನಾವು ಹಾಗೇನೆ ಹೆಮ್ಮಿಂಗ್ ಮಾಡ್ಕೋಬೋದು. ನಾನಿಲ್ಲಿ ಹೊಸದಾಗಿ ಪಿಕೋ ಪಾಲ್ ಮಾಡ್ತಾರಲ್ಲ ಅವ್ರಿಗೆ ತೋರಿಸ್ತಾ ಇರೋದು. ಇದು ದೊಡ್ಡ ಈ ಥರ ಹೊಲಿಗೆ ಹಾಕ್ಕೊಂಬಿಟ್ರೆ ನಮ್ಗೆ ಫಾಲ್ಸ್ ಅನ್ನೋದು ಆ ಕಡೆ ಈ ಕಡೆ ಸರಿದಾಡೋದಿಲ್ಲ. ನಮ್ಗೆ ನಾವು ಯಾವ ಥರ ಜಾಯಿಂಟ್ ಮಾಡಿರ್ತೀವಲ್ಲ ಅದೇ ಥರನೇ ನಮ್ಗೆ ನೀಟಾಗಿ ಬರುತ್ತೆ. ಈ ಥರ ನಾವು ದೊಡ್ಡ ಹೊಲಿಗೆ ಹಾಕಿಬಿಟ್ಟು ಔಟ್ಲೈನ್ ಮೇಲೆ ಏನೈತಲ್ಲ ಈ ಥರ ಹಾಕ್ಕೊಂಡ್ಬಿಟ್ಟು ನಾವು ಹೆಮ್ಮಿಂಗ್ ಮಾಡೋದ್ರಿಂದ ನಮ್ಗೆ ತುಂಬಾ ಬೇಗ ಫಾಲ್ಸ್ ಅನ್ನೋದು ರೆಡಿ ಆಗುತ್ತೆ. ನೋಡಿ, ಈ ಥರ ಒಂದು ಅರ್ಧ ಇಂಚ್ ಗ್ಯಾಪ್ ಇಟ್ಬಿಟ್ಟು ಈ ಥರ ನಾವು ಸ್ಟಿಚಿಂಗ್ ಮಾಡ್ಕೊಂಡಿದ್ಮೇಲೆ ನೋಡಿ, ಈ ಥರ ಸ್ಟಿಚಿಂಗ್ ಮಾಡ್ಕೊಂಡಿದ್ಮೇಲೆ ಯಾವ ಥರ ಸ್ಟಿಚಿಂಗ್ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಅರ್ಧ ಇಂಚ್ ಬಿಟ್ಬಿಟ್ಟು ಈ ಥರ ನೀಟಾಗಿ ಒಂದೇ ಲೆವೆಲ್ಗೆ ನಾವೇನು ಸ್ಟಿಚಿಂಗ್ ಮಾಡೇವಿ ನೋಡಿ, ನಮ್ಗೆ ಫಾಲ್ಸ್ ಅನ್ನೋದು ಎಷ್ಟು ನೀಟಾಗಿ ಬಂದಿದೆ ಅಂತ, ಹೆಚ್ಚು ಕಡಿಮೆ ಎಲ್ಲೇ ಆಗಿಲ್ಲ. ನೋಡಿ, ಈ ಥರ ಒಂದೇ ಲೆವೆಲ್ಗೆ ನಮ್ಗೆ ಫಾಲ್ಸ್ ಅನ್ನೋದು ಬಂದಿದೆ. ಇದನ್ನು ನಾವು ಏನು ಮಾಡ್ಬೇಕಂದ್ರೆ ನೋಡಿ, ಕೆಳಗೆ ಅಂಚು ಕಡೆ ಅಷ್ಟು ನೀಟಾಗಿ ನಮ್ಗೆ ಫಾಲ್ಸ್ ಜಾಯಿಂಟ್ ಮಾಡಿದ್ದೇವೆ ಅಂತ. ಇದು ತುಂಬಾ ಗಟ್ಟಿಯಾಗಿರುತ್ತೆ ಈ ಥರ ಮಾಡೋದ್ರಿಂದ. ಇವಾಗ ನೆಕ್ಸ್ಟ್ ಏನೈತಲ್ಲ ನಾವು ಹೆಮ್ಮಿಂಗ್ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಸೊ ಸ್ವಲ್ಪನೇ ನಾವು ಸೈಡಿಂದನ ಸೀರೆಗೂ ಹಾಗೂ ಪಾಲ್ಸಿಗೂ ಸೊ ಸ್ವಲ್ಪ ಬಟ್ಟೆ ತೊಗೋಬೇಕು, ಹಾಗೆ ಮ್ಯಾಗ್ ಜಗಬೇಕು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ನಾವು ಬಟ್ಟೆ ಬಟ್ಟೆ ಜೊತೆನೇ ನಾವು ಫಾಲ್ಸ್ ಏನು ಅಟ್ಯಾಚ್ ಮಾಡಿರ್ತೀವಲ್ಲ ಆ ಫಾಲ್ಸನ್ನು ಜಾಯಿಂಟ್ ಮಾಡಿಕೊಂಡು ಈ ಥರ ನಾವು ಹೆಮ್ಮಿಂಗ್ ಮಾಡ್ಕೋಬೇಕಾಗತ್ತೆ. ನಾವು ಇದು ದೊಡ್ಡ ಹೊಲಿಗೆ ಹಾಕಿರೋದ್ರಿಂದ ನಮ್ಗೆ ಹೆಚ್ಚು ಕಡಿಮೆ ಏನು ಬರಲ್ಲ, ನಾವು ಯಾ ತುಂಬಾ ನೀಟಾಗಿ ಬರುತ್ತೆ. ನೋಡಿ, ಎಷ್ಟು ಇಷ್ಟೇ ಇಷ್ಟು ಅರ್ಬಿ ತೊಗೋಬೇಕಾಗುತ್ತೆ. ನಾನು ಇದರಲ್ಲಿ ನಿಮ್ಗೆ ತುಂಬ ಕ್ಲಿಯರಾಗಿ ಕಾಣೋ ಥರ ತೋರಿಸಿದ್ದೀನಿ. ಸೊ ಸ್ವಲ್ಪ ಅರ್ಬಿ ಜೊತೆನೇ ನಾವು ಫಾಲ್ಸನ್ನು ಜಾಯಿಂಟ್ ಮಾಡಿಕೊಂಡು ಈ ಥರ ನಾನು ಎರಡೆಳೆ ದಾರ ತೊಗೊಂಡಿದ್ದೀನಿ. ಒಂದೆಳೆ ದಾರ ತೊಗೊಂಡ್ರೆ ಕಟ್ಟಾಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾನಿಲ್ಲಿ ಯಾವ ಥರ ನಮಗೆ ಸೀರೆ ಕಲರ್ ಇರುತ್ತೆ ಅದೇ ಥರ ನಾವು ಇಲ್ಲಿ ದಾರಾನ ತೊಗೋಬೇಕಾಗತ್ತೆ. ಒಂದೊಂದು ಸರಿ ಬಾರ್ಡ್ರ್ ಚಿಕ್ಕದಿದ್ದಾಗ ನಮ್ಮ ಸೀರೆ ಕಲರ್ ಮೇಲೆ ನಮ್ಗೆ ಪಾಲ್ ಬಂದಿರುತ್ತೆ, ಆವಾಗ ನಾವು ಸೀರೆ ಕಲರ್ ಯಾವ ಥರ ಇರುತ್ತೆ ಅದೇ ಥರ ನಾನು ದಾರ ತೊಗೋಬೇಕಾಗತ್ತೆ. ಇನ್ನೊಂದು ಥರ ನಾ ಹೆಮ್ಮಿಂಗ್ ಮಾಡೋ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಸೀದಾ ಸೂಜಿ ಇಟ್ಕೊಂಡು ಸ್ವಲ್ಪ ಬಟ್ಟೆ ಹಾಗೂ ಸ್ವಲ್ಪ ಲೈನಿಂಗನ್ನು ತೊಗೊಂಡು ಈ ಥರ ಮಾಡ್ಕೋಬೇಕಾಗುತ್ತೆ. ನಿಮ್ಗೆ ಯಾವ ಥರ ಈಸಿ ಆಗುತ್ತೋ ಆ ಥರ ನೀವು ಹೆಮ್ಮಿಂಗ್ ಮಾಡ್ಕೋಬೋದು. ನೋಡಿ, ಈ ಥರ ಸ್ವಲ್ಪ ಬಟ್ಟೆ ಸ್ವಲ್ಪ ಪಾಲ್ ತೊಗೊಂಡು ಈ ಥರನೂ ಮಾಡ್ಕೋಬೋದು. ನಿಮ್ಗೆ ಯಾವ್ದು ಈಜಿ ಆಗುತ್ತೋ ಆ ಥರ ಮಾಡ್ಕೋಬೋದು. ನಾನಿಲ್ಲಿ ಎರಡು ಥರ ನಿಮ್ಗೆ ಹೆಮ್ಮಿಂಗ್ ಮಾಡೋದು ತೋರಿಸಿದ್ದೇನೆ. ನಿಮ್ಗೆ ಈಜಿ ಅನಿಸಿದ್ದನ್ನು ನೀವು ಮಾಡ್ಕೊಳ್ಳಿ. ನಾವು ಈ ಥರ ಮಾಡೋದ್ರಿಂದ ದಿನಕ್ಕೆ ಐನೂರಿಂದ ಆರುನೂರು ರೂಪಾಯಿವರೆಗೂ ನಾವು ದುಡಿಬೋದು. ಯಾಕಂದ್ರೆ ಇದು ತುಂಬಾ ನಮ್ಗೆ ಬೇಗನೆ ಆಗುವಂಥದ್ದು. ಪಾಲು ನಮ್ಗೆ ಇದು ಇದ್ರಾಗ ಕಲಿಯೋದೇನಿಲ್ಲ. ಒಂದು ಸರಿ ನಾವು ನೋಡ್ಕೊಂಬಿಟ್ರೆ ಪೀಕೋ ಪಾಲ್ ಯಾವ ಥರ ಮಾಡೋದಂತ ತುಂಬ ಬೇಗನೆ ಕಲ್ತ್ಕೋಬೋದು. ನೋಡಿ, ಹೆಮ್ಮಿಂಗ್ ಯಾವ ಥರ ಮಾಡೋದಂತ ನಾನು ತೋರಿಸಿದ್ದೀನಿ. ಇವಾಗ ನೋಡಿ, ಸೀರೆ ಪೀಕೋ ಪಾಲು ರೆಡಿ ಆಯಿತು, ಯಾವ ಥರ ಬಂದಿದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.